ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದಿಂದ ಉತ್ತರ ದಿಕ್ಕಿನಲ್ಲಿರುವ 10 ಕಿಲೋಮೀಟರ್ ಅಂತರದ ಕನ್ನಳ್ಳಿ ಗ್ರಾಮ. ಕನ್ನಳ್ಳಿ ಗ್ರಾಮದಲ್ಲಿ ಶಿವಾಜಿ ಮಹಾರಾಜ್ ಎಂಬುವವರು ಈ ಹಿಂದೆ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ದೇವಿಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಮಂದಿರದ ಕಳಸಾರೋಹಣ ಮಾಡಿ ಯಶಸ್ಸು ಕಂಡು ಎಲ್ಲರ ಮನಗೆದ್ದಿದ್ದಾರೆ. ಲೋಕ ಕಲ್ಯಾಣಾರ್ಥವಾಗಿ ಕನ್ನಳ್ಳಿ ಗ್ರಾಮದಿಂದ ದಕ್ಷಿಣ ದಿಕ್ಕಿನಲ್ಲಿರುವ ತಮ್ಮ ಭೂಮಿಯಲ್ಲಿ ಶ್ರೀ ಮಹಾಕಾಲರಾತ್ರಿ ದೇವಿಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಇನ್ನು ಒಂದು ವಾರದಲ್ಲಿ ನಡೆಯಲಿದೆ. ಅಲ್ಲಿ ಈಗ ಭರದಿಂದ ಕಾಮಗಾರಿಗಳು ಪ್ರಾರಂಭಗೊಂಡಿವೆ. ಮಹಾಕಾಲರಾತ್ರಿ ದೇವಿಯ ಮಹಿಮೆ ಮತ್ತು ಕಾರಣ ಏನು, ಯಾಕೆ ಅಂತ ಅವರಿಂದಲೇ ಕೇಳೋಣ ಬನ್ನಿ. ಶಿವಾಜಿ ಮಹಾರಾಜ್ ಕನ್ನಳ್ಳಿ ಅವರಿಂದ ಮಾಹಿತಿ ಪಡೆಯೋಣ. ಶ್ರೀ ಮಹಾಕಾಲ್ ರಾತ್ರಿ ದೇವಿ ಮಾತೆ.
ಕನ್ನಳ್ಳಿ ಗ್ರಾಮದಲ್ಲಿ ಕಾಲರಾತ್ರಿ ತಾಯಿ ಇದ್ದಾಳೆ. 12 ವರ್ಷ ಕೆಳಗ ಇಲ್ಲಿ ಸ್ಥಾಪನ್ ಆಕಿನ ಶಕ್ತಿ ಮಾಡಿಂದಿತ್ತು ಬಂಗಾಲ್ ನಾಗಾಲ್ಯಾಂಡ್ಲಿಂದ ತಂದು. ಆ ಶಕ್ತಿ ಮಾಡಿನ ಬಾದ್ 12 ವರ್ಷ ಬಾದ್ ಆಕಿ ಗುಡಿ ಕಟ್ಟಂತ ತಾಯಿ ಸಾಕ್ಷಾತ್ ಬಂದು ಹೇಳಿನ ಬಾದು 12 ವರ್ಷಿನ ಬಾದ್ ಆ ಕಟ್ಟಿ ಮೇಲೆ ಆ ತಾಯಿ ಸ್ಥಾಪನೆ ಮಾಡತ್ತಿದ್ದೆವು. ಯಾರಿಗೆ ಏನು ಭೀ ಪರೇಶಾನಿ ಅದ, ಅವ್ರಿಗೆ ಏನು ಭೀ ತಕ್ಲೀಫ್ ಅದ, ಅವ್ರಿಗೆ ಏನು ಭೀ ಕಷ್ಟ ಅದ, ಈ ಬೀದರ್ ಡಿಸ್ಟಿಕ್ದಾಗ ಹೈದ್ರಾಬಾದಲ್ಲಿ ಭೀ ಈ ತಾಯಿ ಮೂರ್ತಿ ಸಿಗಲ್ದು, ಈ ಗುಡಿ ಸಿಗಲ್ದು. ಈ ಗುಡಿ ಒಂದೇ ಜಗದಾಗ ಅದ. ಇಷ್ಟು ಬಂಗಾಲದಾಗ ಒಂದೇ ತರಿ ಬಲ್ಲಿ ಒಂದೇ ಗುಡಿ ಅದ. ಈಕಿನ ಗುಡಿ 24 ಗಂಟೆ ತೆರೆದಿರ್ತದ. ಈಕಿನ ಬಲ್ಲಿ ಯಾ ವಿದ್ಯಾ ಯಾ ಬುದ್ಧಿ ಯಾರ್ದು ಭೀ ಏನು ಭೀ ನಡೆಯಲ್ದು. ಈಕಿನ ಬಲ್ಲಿ ಎಂಥದ್ದು ಭೀ ಕಷ್ಟ ಬರಲಿ, ಈ ತಾಯಿ ಸ್ವಯಂ ಅವ್ರಿಗೆ ರಕ್ಷಾ ಭೀ ಮಾಡ್ತಾಳೆ, ಅವ್ರ ಮದತ್ ಭೀ ಮಾಡ್ತಾಳೆ. ಅವ್ರಿಗೆ ಎಂಥದ್ದು ಭೀ ಇರಲಿ, ಮಾಡಿಂದಿರಲಿ, ಭಾನಮತಿರಲಿ, ತೆಗಮತಿರಲಿ, ಚಡ್ದಿರಲಿ, ಭೂತಿರಲಿ, ಪ್ರೇತಿರಲಿ, ಡಾಕಣಿ, ಯಕ್ಷಣಿ, ಜಾದು ಟೋನಾ, ನಜರ್ ಬಂದ್ ಎಲ್ಲ ಈಕಿನಿಂದ ದೂರ ಆಯ್ತದ. ಈಕಿನ ಹೆಸರು ಕಾಲರಾತ್ರಿ ತಾಯಿ ಹಳ ಕಾತ್ಯಾಯಣಿ. ಈಕಿನ ಗುಡಿ ಇಲ್ಲಿ ಎಲ್ಲಿ ಭೀ ಇಲ್ಲ ಬೀದರ್ ಡಿಸ್ಟಿಕ್ದಾಗ. ಆಕಿನ ಸವಾರಿ ತಾಯದು.
ಈ ಕಟ್ಟಿ ಯಾವಾಗ ಸ್ಥಾಪನೆ ಮಾಡ್ರಿ?
ಇದು 12 ವರ್ಷ ಐತ್ರಿ ಇದು ಮಾಡಿ. 12 ವರ್ಷ ಆಗಲ್ಕಿಂತ ಮುಂಚೆಗೆ ಒಂದು ಪೈಕಿ ತಾಯಿ ಅಂದಳು, ಜಿಂದ ಇದ್ರಾಗ ತಂದು ಒಂದು ತೀಜ್ ಸ್ಥಾಪನೆ ಮಾಡಿ ಅಂದಳು. ಆಕಿನ ಕೆಳಗಿನ ವಾನ್ ಅದು ಸ್ಥಾಪನೆ ಮಾಡಿ 12 ವರ್ಷ ಆಗ್ಯದ.
ಮತ್ತು ಯಾವ ಮೂರ್ತಿ ಸ್ಥಾಪನೆ?
ಈ ಮೂರ್ತಿ ಕಾಲರಾತ್ರಿ ತಾಯಿ ಹಳ.
Kalratri.
ಯಾವಾಗ ಸ್ಥಾಪನೆ ಮಾಡ್ತೀರಿ ಮೂರ್ತಿ? ಎಲ್ಲಿಂದ ತರ್ಲತ್ತೀರಿ ಈಗ ಸ್ಥಾಪನೆ ಮಾಡಕ್ಕೆ?
ಮೂರ್ತಿ ಇದು ಪಶ್ಚಿಮ ಬಂಗಾಲ್ನಿಂದ ಹೊಂಟದ.
ಎಲ್ಲಿಂದು?
ಇದು ಪಶ್ಚಿಮ ಬಂಗಾಲ್ ಆಚಾಕ ನದಿ ಬಳಿ ಒಂದು ಕುಂಭಕೋಣ ಅಂತದ, ಅಲ್ಲಿಂದ ಮೂರ್ತಿ ಹೊಂಟದ. ಆ ತಾಯಿ ಮೂರ್ತಿ ಬಂದ್ಮೇಲೆ ಇದ್ರ ಫೋಟೋ ಏನು ರೂಪದ ಅದೇ ರೂಪ ತಾಯಿದಿರ್ತದ. ಮತ್ತು ಇಲ್ಲಿ ಆಕಿ ರಾತ್ರಿ ಆಳಿ ಆಕಿನ ಗುಡಿ ತೆರೆದಿರ್ತದ, ಹಗಲಿಗೆ ತೆರೆದಿರಲ್ಲ. ರಾತ್ರಿ ಆಳಿನೇ ಆಕಿ ತಾಯಿ ಓಡಾಡಕ್ಕೆ ಹೇಳ. ಆಕಿನ ಶಕ್ತಿ ಭಾಳ ಅಪರಂಪಾರ ಅದ. ಅವ್ರಿಗೆ ಎಲ್ಲಿ ಕುಂತಲ್ ಆಕಿ ಖಾಲಿ ನೋಡಿದ್ರು ಆಕಿ ಅವ್ರು ಬಂದು ಆಕಿನ ಬಲ್ಲಿ ಮಾರಿ ನೋಡಿ ಹೋದ್ರು ಅವ್ರ ದಂಧೆ ಆಯ್ತದ. ಅಂಥ ಶಕ್ತಿ ಅದ ತಾಯಿ ಬಲ್ಲಿ. ಯಾರಿಗಿದೆ ಅನ್ ಹೇಳ್ಸ್ಕೊಂಬದಿಲ್ಲ, ಯಾರಿಗೇನು ಇದು ಮೀಡಿಯಾದಾಗ ಪ್ರಚಾರ ಮಾಡಿ ಆ ತಾಯಿ ಬಲ್ಲಿ ಇಲ್ಲ. ಆ ತಾಯಿ ಎಲ್ಲಿಂದ ಬಂದು ಹದ್ದು ಇಳಿದಂಗೆ ಮಂದಿ ಇಳಿತಾವ, ಎತ್ತಿಂದ ಬರ್ತಾವ ತಾಯಿ ಬಲ್ ಅದೇ ಮಹಿಮಾದ. ಆಕಿನ ಮಹಿಮಾನೇ ಭಾಳ ಅಪರಂಪಾರ ಅದ. ಯಾರಿಗಿದು 1 ರೂಪಾಯಿ ಭೀ ಕಮ್ಮಿ ಬೀಳಲ್ಲ. ಅವ್ರ ಮನ್ಯಾಗ ಎಂಥ ಬಡತನ ಇದ್ರು ಭೀ ಅವ್ರಿಗೆ ಬಡತನ ತದಕ್ಕೆ ಆಟೋಮೆಟಿಕ್ ದೂರ ಆಯ್ತದ. ಅವ್ರ ಜಿಂದಗಿದಾಗ ನೋಡಿಲ್ ಭೀ ಇಂಥ ಶಕ್ತಿ, ಇಂಥ ತಾಯಿ ಫೋಟೋ, ಇಂಥದ್ದು ಮೂರ್ತಿ ಭೀ ಅವ್ರಿಗೆ ಇಲ್ಲಿ ಬೀದರ್ ಡಿಸ್ಟಿಕ್ದಾಗ ಭೀ ಇಲ್ಲ, ಮಹಾರಾಷ್ಟ್ರದಾಗ ಭೀ ಇಲ್ಲ, ಹೈದರಾಬಾದ್ದಾಗ ಇಲ್ಲ, ವಿಜಯವಾಡ ಇಲ್ಲ, ಗುಂಟೂರು ಇಲ್ಲ, ವಿಶಾಖಪಟ್ನಂ ಇಲ್ಲ, ಈ ಮಂದಿರ ಎಲ್ಲಿ ಭೀ ಇಲ್ಲ.
ಅಂದರೆ ಸ್ಥಾಪನೆ ಮಾಡಿದ್ರೆ ರಾತ್ರಿ ಅಷ್ಟೇ ಚಾಲು ಇರ್ತೀರಿ ನೀವು? ಟೈಮಿಂಗ್ ಏನಾರ ಫಿಕ್ಸ್ ಮಾಡ್ರಿ ಅದು?
ಹಾಂ, ಇದು ಟೈಮಿಂಗ್ 8 ಹಿಡಿದು ಪೂರಾ ಬೆಳಗನ ಚಾಲೂನೇ ಇರ್ತದೆ ಗುಡಿ. ಇದು ರಾತ್ರಿ ಕಾಲ್ ರಾತ್ರಿ ಅಂದ್ರೆ ಈಕಿ ರಾತ್ರಿ ಆಳಿನೇ ಓಡಾಡಕ್ಕಿ ತಾಯಿ ಅಳ.
ಅಮ್ಮ, ಪೂಜೆ ಯಾವಾಗ ಆಗ್ಬೇಕು? ರಾತ್ರಿ ಪೂಜೆ ಯಾವಾಗ ಆಗ್ಬೇಕು?
ರಾತ್ರಿ 8 ಹಿಡಿದು ಪೂಜೆ ನಡೀತಾನೆ ಇರ್ತದೆ ತಾಯಿ ಅದು.
ಹ್ಞೂ ಹ್ಞೂ ಮುಂದೆಲ್ಲ ಸಿಸ್ಟಮೆಟಿಕ್ ಅದು ಪೂಜಾರಿ ಅದೆಲ್ಲ ನೇಮಕ ಮಾಡ್ತೀರಿ?
ಹಾಂ, ಮುಂಜಾನೆ ಖಾಲಿ ಫೇರಿ ಹೊಡ್ಯೋದು, ಸಣ್ಣ ಮಾಡಿ ಹೋಗೋದಿರ್ತದೆ. ಅಂದ್ರೆ ಈಕಿನ ಪೂಜೆ ರಾತ್ರಿ ಇರ್ತದೆ. ಈಕಿನ ಹೆಸರೇ ಕಾಲ್ ರಾತ್ರಿ ಪೂಜೆ ಅದ.
ಹ್ಞೂ ಹ್ಞೂ
ಮತ್ತು ಈಕಿನ ಬಲ್ಲಿ ಯಾರ್ದು ಭೀ ದುಷ್ಟ ಶಕ್ತಿ ಈಕಿನ ಬಲ್ಲಿ ಯಾರ್ದು ನಡೆಯಲ್ಲ. ಈಕಿನ ಮುಂದೆ ಯಾವ ನಿದ್ದೆ ಭೀ ನಡೆಯಲ್ಲ.
ಅಲ್ಲಿಂದೇ ಮೂರ್ತಿ ತರೋದು ಮತ್ತು ಅಲ್ಲಿಂದೇ ಬಂದು ಇಲ್ಲಿ ಸ್ಥಾಪನೆ ಮಾಡೋದು, ಇದು ವಿಶೇಷ ಏನು ಕಾರಣ ಅದ ಅಲ್ಲಿಂದ ತಂದು?
ಇದು ಕಾಶಣ ತಾಯಿ ಸಾಕ್ಷಾತ್ ಬಂದು ದರ್ಶನ ಕೊಟ್ಟಾಳ. ಆಕಿನ ಆಶೀರ್ವಾದ ನನ್ನ ಮೇಲೆ ಆಗಿನಾಗ ಆಗಿ ಇದು 12 ವರ್ಷ ಕೆಳಗೆ ಮೊದಲೇ ಹೇಳ ತಾಯಿ ನನಗೆ ಹಿಂಗೆ ಮಾಡ್ಬೇಕಂತ.
ಅಲ್ಲಿ ಹೋಗಿದ್ರೇನು ನೀವು?
ಹಾಂ, ಅಲ್ಲಿಗೆ ಹೋಗಿದನ. ಅಲ್ಲಿ ಎಲ್ಲ ಕಾಮಾಖ್ಯ ದೇವಿ ಬಲ್ಲಿ ಭೀ ನಾವು ಉಳ್ದಿದ 3 ತಿಂಗಳು.
ಏನು ಮಾಡ್ರಿ ಅಲ್ಲಿ?
ಅಲ್ಲಿ 3 ತಿಂಗಳು ತಾಯಿ ಸೇವೆ ಮಾಡಿದ, ಪೂಜೆ ಮಾಡಿದ, ಆಕಿನ ತಪಸ್ಯ ಮಾಡಿದ. ಅಲ್ಲಿಂದ 60 ಕಿಲೋಮೀಟರ್ ಅಂತ ಮಾಯಂಗ್ ಅಂತದ. ಅಲ್ಲಿ ಮಾಯಂಗ್ ಬಲ್ಲಿ ಒಂದು ಗುಡ್ಡ ಅದ. ಗುಡ್ಡದ ಬಲ್ಲಿ ಒಂದು ಪೂರಾ ಸಮುದ್ರ ಅದ. ಆಚೆಗೆ ಬೇರೆ ಊರಿಲ್ಲ. ಅಲ್ಲಿ ಒಂದು ಪಾಡಿನ ಮೇಲೆ ಮಠ ಅದ. ಆ ಮಠದಾಗಿದ್ದ. ಹಾಂ, ನನ್ನ ಹೆಸರು ಶಿವಾಜಿ ಮಹಾರಾಜ್ ಅದ.
ತಮ್ಮ ಹೆಸರು? Mobile number?
Mobile number 9908663499.
ಇಂದಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.